ಯಾರು ಶಶಿಧಾರ್ ಅಂತನಾ ಹೌದು ರೀ ಹಾಂ ಸರ್ ನಮಸ್ಕಾರ ನಾನು ಕುಣಿಗಲ್ಲು ಇಂದ ರಮೇಶ್ ಅಂತ ಹೇಳಿ ಹೇಳಿ ಅದೇ ನಮ್ಮ ಮೇಡಮ್ ಅವ್ರಿಗೂ ಫೋನ್ ಮಾಡಿದ್ರಂತೆ ನೀವು ಹೌದು ಅದೇ ಒಂದು ನನಗೆ ಒಂದು ಐದು ಸಾವಿರ ಹಾಕಕ್ಕೆ ಹೇಳಿದರು ನಾನು ಕೇಳಿರೋದು ಹತ್ತು ಸಾವಿರ ಹಾಗಾದ್ರೆ ಹಾಕಿ ಇಲ್ಲ ಅಂದ್ರೆ ಬೇಡ ಸರ್ ನನಗೆ ದಯವಿಟ್ಟು ಹೌದು ಏನು ಕಾರ್ಯಕ್ರಮ ಸರ್ ಅದು ನಮ್ದು ಹತ್ತನೇ ವಾರ್ಷಿಕೋತ್ಸವ ಮತ್ತೆ ಹಿರಿಯರ ಸನ್ಮಾನ ಸಮಾರಂಭ ಆಕ್ಚುಲಿ लास्ट ಮಂತ್ ಈ ಪ್ರೋಗ್ರಾಮ ತಿಲ್ಕೆ ಕೊಟ್ಟಿದೆ ಮೇಡಂಗೆ ಹಾ ಹೌದಾ ಕಾರ್ಯಕ್ರಮ ಸರ್ 10ನೇ ವಾರ್ಷಿಕೋತ್ಸವ ಮತ್ತೆ ಹಿರಿಯರ ಸನ್ಮಾನ ಸಮಾರಂಭದ್ದು ಹೌದು ಏನ್ ಸಂಘ ಏನ್ ಸಂಘ ಅದು ನಮ್ಮ ಕಸಕಟ್ ಎಲ್ಲಿ ಸರ್ ಕಾರ್ಯಕ್ರಮ ಇರೋದು ನಮ್ಮ ತುಮಕೂರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಇಟ್ಕೊಂಡಿರೋದು ಹೌದು ಯಾವತ್ತು ಸರ್ ಕಾರ್ಯಕ್ರಮ ಇರೋದಾ ನಾಳೆ ಬೆಳಿಗ್ಗೆ ಹತ್ತರಿಂದ ಎರಡು ಗಂಟೆ ಸನ್ಮಾನ ಸಮಾರಂಭ ಇದೆ ಹೌದಾ ಎಲ್ಲಿ ಸರ್ ಅದ್ ಕಾರ್ಯಕ್ರಮ ಅಲ್ಲಿಗೆ ಬಂದ್ಬಿಡ್ತೀವಿ ಪ್ರಕಾಶ್ ಹಾ ಪ್ರಕಾಶ್ ಲಾಜ್ ಪ್ರಕಾಶ್ ಅಲ್ಲ ಪ್ರಕಾಶ್ ಲಾಜ್ ಮುಂದ್ಗಡೆ ಒಂದು ಇದಿದೆಯಲ್ಲ ಅಲ್ಲ ಎಲ್ಲಿ ಸರ್ ಗ್ರೌಂಡ್ ತುಮಕೂರಲ್ಲಿ ನಮ್ಮ ತುಮಕೂರಲ್ಲಿ ಸರಸ್ವತಿಪುರಂ ಲೇಔಟ್ ಸರಸ್ವತಿ ಲೇಔಟ್ ಅಲ್ಲಿ ಗ್ರೌಂಡ್ ಅಲ್ಲ ಹೌದು ರೀ ಅದೇ ಲೊಕೇಶನ್ ಹಾಕ್ಬಿಟ್ರೆ ನಾನು ಅಲ್ಲೇ ತುಮಕೂರಲ್ಲಿ ಇರೋದು ಅದಕ್ಕೋಸ್ಕರ ಅಲ್ಲೇ ಬಂದ್ಬಿಡ್ತಿದ್ದೆ ಗೊತ್ತಿದ್ರು ಕರೆಕ್ಟ್ ಓಕೆ ಬನ್ನಿ ಕೇಂದ್ರ ಸ್ವಲ್ಪ ಪರ್ಚೇಸಿಂಗ್ ಕಳ್ಸಿದೀವಿ ಅದರಿಂದ ಹಾಂ ಮೇಡಮ್ಮು ನಮ್ಗೆ ಎಷ್ಟು ತಿಳಿಸಿದಾನ ಹತ್ತು ಸಾವಿರ ಕೇಳಿದ್ದು ನಿಮ್ಗೆ ಎಷ್ಟು ತಿಳ್ಸಿದೀವಿ ಐದು ಹೇಳಿದ್ದಾರೆ ಒಂದು ಹತ್ತು ಸಾವಿರ ರೂಪಾಯಿ ನಾನು ಕೇಳಿದರು ಕೊಡಿ ಮೇಡಮ್ ಫೋನ್ ಕೊಡಿ ನಾನು ಮಾತಾಡ್ತೀನಿ ಮೇಡಮ್ ಅವ್ರು ಫೋನ್ ತೆಗಿತು ಎಲ್ಲ ಅಂದಕ್ಕೆ ಇಲ್ಲ ಮೇಡಮ್ ಇಲ್ಲಿಲ್ಲ ನನಗೆ ಫೋನ್ ಮಾಡಿ ಹೇಳಿದ್ರು ಅಷ್ಟೆ ಹೌದಾ ಹಾ ನಿಮ್ಮದು ವಾಸ ಎಲ್ಲಿ ತುಮಕೂರ ಹೌದು ರೀ ಹೌದಾ ಸರಿ ಅದು ಲೊಕೇಶನ್ ಕಳ್ಸಿದ್ರೆ ಬೆಳಿಗ್ಗೆ ಅಲ್ಲೇ ಬಂದು ತಲುಪಿಸ್ತೀನಿ ಸರ್ ನನಗೆ ಹೇಳಿರೋಷ್ಟು ಬೆಳಗ್ಗೆ ಏನಕ್ಕೆ ನಾನು ಇವತ್ತು ಕೇಳ್ತಾ ಇರೋದು ಫಂಕ್ಷನ್ ಒಂದು ಇದಕ್ಕೆ ಒಂದು ವ್ಯವಸ್ಥೆ ಕೇಳ್ತಾ ಇದೀರಾ ನೀವು ಬೆಳಗ್ಗೆ ತಲುಪು ತಲುಪಿಸಿದ್ರೆ ಏನಾದರೂ ವ್ಯವಸ್ಥೆಗಾಗತ್ತಾ ಹ್ಞೂ ತಾವೇನಾಗಿದ್ದೀರಾ ಅಲ್ಲಿ ಮುನ್ಸಿಪಾಲಲ್ಲಿ ಹುದ್ದೆ ಸರ್ ನಾನು ನೀವು ಹಿಂಗೆ ಸುಮ್ಮನೆ ನಾನು ಒಬ್ಬ ಆರ್ ಟಿ ಕಾರ್ಯಕರ್ತ ಓಕೆ ಅದಕ್ಕೆ ಹೇಳಿದ್ರು ನನಗೆ ಹಾಂ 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 ನೀವು ಏನೇನು ಆರ್ ಟಿ ಐ ಹಾಕ್ತೀರಿ ಕಾರ್ಯಕರ್ತರ ಅಂತ ನನ್ಗೆ ಗೊತ್ತಾಯಿತು ಏಕೆ ಸುಳ್ಳಲ್ಲ ಏಕೆ ಹೇಳ್ತೀರಾ ಸಾಹೇಬ್ರಾ ಹಾಂ ಏನಂತೆ ಸುಳ್ಳು ಹೇಳಬೇಕು ಅಲ್ಲ ನೀವು ಏನಾಗಿದೀರ ಆಫೀಸಲ್ಲಿ ನಾನು ಆರ್ ಟಿ ಐ ಕಾರ್ಯಕರ್ತ ಅದೇ ರೀ ವರ್ಕ್ ಮಾಡೋದಾ ಇದರಲ್ಲಿ ಇಲ್ಲ ನಾನು ಆರ್ಟಿಐ ಸಂಘಟನೆಯ ಪ್ರಾಮಾಣಿಕ ಸಂಘಟನೆಯ ರಾಜ್ಯಾಧ್ಯಕ್ಷ ಎಚ್ ಜಿ ರಮೇಶ್ ಅಂತ ಎಚ್ ಜಿ ರಮೇಶ್ ಅವರ ಹಾ ಹಾ ಹೇಳಿ ಹೇಳಿ ಅದಕ್ಕೆ ಈ ತರ ಭಿಕ್ಷೆ ಬೇಡೋದು ನಾಚಕೆ ಆಗಲ್ವಾ ನಿಮ್ಗೆ ಅಂತ ಕೇಳಕ್ಕೆ ನಾಚಿಕೆ ಅಲ್ಲ ಸರ್ ಯಾಕೆ ಯಾರು ಆರ್ಟಿಐ ಕಾರ್ಯಕರ್ತ ಆಗಿ ಏನು ಕಿಸಿತಿಯಪ್ಪ ಮತ್ತೆ ಆಫೀಸಿಯಲ್ ದುಡ್ಡು ವಸೂಲ್ ಮಾಡೋನು ಆರ್ಟಿಐ ಕಾರ್ಯಕರ್ತನ ಕೆಲಸನ ಇದು ನೀನೇನ್ ಭ್ರಷ್ಟಾಚಾರದ ಮುಕ್ತ ಹೋರಾಟ ಮಾಡ್ತೀಯಾ ಇಲ್ಲ ವಸೂಲಿಗೋಸ್ಕರ ಆರ್ ಟಿ ಐ ಸಂಘ ಕಟ್ಟಿದ್ಕೊಂಡಿದ್ಯಾ ನಾವ್ ಆ ರೀತಿ ಒಂದ್ ಫಂಕ್ಷನ್ ಬಗ್ಗೆ ನಾವ್ ರಿಯಲ್ ಆಗಿ ನೀನ್ ಯಾವ ಸ್ಯಾಟರ್ಡೆ ಫಂಕ್ಷನ್ ಯಾಕ್ ಮಾಡ್ತೀಯಾ ನೀನು ಅಧಿಕಾರಿಗಳತ್ರ ದುಡ್ಡು ವಸೂಲ್ ಮಾಡಿ ಏನಕ್ ಮಾಡ್ತೀಯಾ ನೀನು ಹಲೋ ಹಲೋ ಮಿಸ್ಟರ್ ಶಶಿಧರ್ ಹೇಳಿ ಹೇಳಿ ಹಾ ಹೇಳು ಏನ್ ಕಾರ್ಯಕ್ರಮ ಮಾಡ್ತೀಯಾ ಭ್ರಷ್ಟಾಚಾರನ ದೊಡ್ಡದ್ ಮಾಡೋದಕ್ಕ? ಆಟಿ ಸಂಗಾ ಕಟ್ಟಿಕೊಂಡಿರದು ನೀನು? ಇಲ್ಲ ನಾನು ಅಲ್ಲ ರೀ ಅಂತ ಹೇಳು ಅಣ್ಣಾ ಅಲ್ಲ ಅಲ್ಲ ಬೇಡ ಅದೇನು ಅಂತ ಹೇಳು ಎಷ್ಟ್ ಎಷ್ಟು ಹತ್ರ ವಸೂಲ್ ಮಾಡಿದ್ಯಾ ಇಲ್ಲಿವರೆಗೂ ನೀನು? ಬಿಡಯ್ಯ ಬಾ ಎಷ್ಟ್ ಎಷ್ಟು ಜನದತ್ರ ವಸೂಲ್ ಮಾಡಿದ್ಯಾ ಹಲೋ ಹಾ ನಮಸ್ತೆ ಯಾರು ಯಾರು ಮಾತಾಡ್ತಾ ಇರೋದು ಅಶೋಕ್ ಅಂತ ಅಶೋಕ್ ಹ್ಞೂ ಹಾಂ ತಾವೇನಾಗಿದ್ದೀರಿ ಈ ಸಂಘಟನೆಯಲ್ಲಿ ತಮ್ಮದು ಯಾವ ಸಂಘಟನೆ ನಾವು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಅಂತ ಹೌದು ಕರ್ನಾಟಕದಲ್ಲಿ ನೂರೊಂದು ಸಂಘಟನೆ ಇದೆ ಎಲ್ಲಿ ಕರ್ನಾಟಕದಲ್ಲಿ ಹೌದು ಹೌದು ನಿಮ್ದು ಯಾವ ಸಂಘಟನೆ ವಸೂಲಿ ಸಂಘಟನೆನಾ ತಮ್ಮದೇನು ಅನ್ಕೊಂಡ್ರೆ ಅದೇ ಸರ್ ಹ್ಞೂ ನಾವು ಅರ್ಥ ಇದೀವಲ್ಲ ಇದೇ ಸಂಘಟನೆ ಅಂತ ಅನ್ನೋದಕ್ಕೆ ಈಗ ಗೊತ್ತಾಗ್ತಾ ಇದೆ ನೀವು ದುಡ್ಡು ಕೇಳ್ತಾ ಇರೋದಕ್ಕೆ ನಮ್ಮ ಹತ್ರ ರೆಕಾರ್ಡ್ ಇದೆ ಆಯ್ತಾ ನೀವು ವಸೂಲಿ ಕೋರ್ರು ಭ್ರಷ್ಟಾಚಾರನ ಜಾಸ್ತಿ ಮಾಡೋರು ಅಂತ ಆರ್ ಟಿ ಐ ಸಂಘಟನೆ ಅಂತಂದ್ರೆ ಏನರ್ಥ ಇನ್ ಹಾ ಏನು ಕಾರ್ಯಕರ್ತ ಅಂದ್ರೆ ಹಾಂ ಆರ್ ಟಿ ಸರ್ಕಾರಕ್ಕೆ ಯಾರು ವಸೂಲಿ ಇದು ಮಾಡ್ತಾ ಇದು ಮಾಡ್ತಾ ಕಟ್ತಾರೋ ಟ್ಯಾಕ್ಸು ಹಾ ಆರ್ ಟಿ ಕಾರ್ಯಕ್ರಮ ಯಾರಾದ್ರೂ ಮಾಡ್ಬೋದಲ್ಲ ಇಡೀ ಇಂಡಿಯಾದಲ್ಲಿ ನಾಗರೀಕ ಮಾಡೋ ಅಂಥದ್ದು ಆಯ್ತಾ ಆಯಿತಾ ಈಗ ನೀನು ಸಂಘ ಕಟ್ಟಿರೋದು ಏನು ಕೇಳಪ್ಪ ಆಯ್ತು ಸಮಾಜ ಸೇವೆ ಮಾಡಕ್ಕೆ ಪಬ್ಲಿಕ್ ಸರ್ವೆಂಟ್ ಹಾಂ ಏನು ಈಗ ಇದು ಪಬ್ಲಿಕ್ ಸರ್ವೆಂಟ್ ಸರ್ವೆಂಟ ಹಣ ವಸೂಲ್ ಮಾಡಿ ಮಾಡೋದು ಇಲ್ಲ ಸರ್ ಹಾಗಾದ್ರೆ ನೀವ್ ಎಲ್ರಿಗೂ ಹೇಳ್ಬೇಕಲ್ಲ ದೊಡ್ಡ ದೊಡ್ಡವರಿಗೆಲ್ಲಾ ಸಿಕ್ ಹಾಕೊಂಡವ್ರೆ ಎಲ್ಲರಿಗೂ ಹೇಳ್ತಾ ಇದೀವಿ ಈಗ ನೀವ್ ಸಿಕ್ ಹಾಕೊಂಡಿದೀರಿ ಹೇಳ್ತಿದೀವಿ ನಾಳೆ ಬೆಳಿಗ್ಗೆ ಬಂದು ಕಂಪ್ಲೇಂಟ್ ಕೊಡ್ತೀವಿ ಎಸ್ಪಿ ಹತ್ರನೇ ಆಯ್ತಾ ಫೈರ್ ಮಾಡಿ ಇದ್ ಮಾಡಿ ನಿಮ್ ಹೆಸರು ತಗೊಂಡ್ ನಿಮ್ ಇದ್ ಮಾಡ್ಕೊಂಡ್ ಏನ್ ಮಾಡಿದ್ರ ಪ್ರೂಫ್ ಬರುತ್ತೆ ಕೋರ್ಟ್ ಹೋಗ್ತೀವಿ ಹೋಗಿ ತೊಂದ್ರೆ ಇಲ್ಲ ಈ ಪ್ರೂಫ್ ಬಂದಿದೆ ನಮ್ದು ಬಂದ್ರೆ ನಮ್ದು ಆಯ್ತಾ ಇಂತ ಹಲ್ಕ ಕೆಲ್ಸಗಳನ್ನ ಮಾಡೋದ್ನ ಫಸ್ಟ್ ನಿಲ್ಸಿ ಅದಕ್ಕೆ ವಜಾ ಮಾಡಿ ಬಿಸಾಕ್ತಾ ಇದಾರೆ ಅರ್ಜಿಗಳನ್ನ ಸಾವಿರಾರು ಅರ್ಜಿಗಳು ನಿಮ್ಮಂತವ್ರು ಹಾಕ್ತಿದಾರೆ ಅಂತ ಹ್ಮ್ ಹ್ಮ್ ಆಯ್ತಾ ನಿಮ್ಮಂತ ಇಂತ ಅಡ್ತ ಕೆಲಸ ಈ ತರ ಆಗ್ತಾ ಇರೋದು ನಿಲ್ಸಿ ಅಂತ ಹೇಳ್ಬಿಟ್ಟು ಐ ಕಾಯ್ದೆ ತಂದ್ರು ನಿಮ್ಮಂತವ್ರು ಅದನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಹೊಟ್ಟೆ ಪಾಡಿಗೆ ಜೀವನ ಮಾಡೋದಕ್ಕೆ ಜೀವನ ಮಾಡೋದಕ್ಕೆ ಬೇಕಾದಷ್ಟು ಕೆಲ್ಸ ಟಿ ಐ ಕಾರ್ಯಕರ್ತ ಆಗ್ಬೇಕು ಇಲ್ಲ ಜೀವನ ಮಾಡೋದಕ್ಕೆ ದುಡಿಯೋದಕ್ಕೆ ಬೇಕಾದಷ್ಟು ಕೆಲ್ಸಗಳಿದಾವೆ ಮಾಡಿ ಕಷ್ಟಪಟ್ಟು ದುಡಿರಿ ಐದರಲ್ಲೇ ತಂದಿದ್ರ ಸರ್ ಹಾ ಪಾರ್ಟಿ ಕೈ ಇದೆ ಅಂದ್ರೆ ಎರಡು ಸಾವಿರ ಮಾಹಿತಿ ಎಕ್ದುದ್ ಕಾಯಿದೆ ಹಾಂ ಎರಡು ಸಾವಿರ ಐದರಲ್ಲೇ ಆದೇಶ ಮಾಡಿದಾರಾ ಇನ್ಯಾವಾಗ ಮಾಡಿದ್ರು ಹ್ಞೂ ಹೇಳಿ ಅಲ್ಲ ನಿಮ್ಮ ಹತ್ರ ಬರ್ತಾ ಇದೀನಿ ನಾನು ಹೇಳಿ ನಿಮ್ಮದೇ ನೀನು ಹೇಳಪ್ಪ ಈಗ ಆಯಿತು ನನಗೆ ನೀನು ಏನಕ್ಕೆ ತಂದಿದೀಯ ಹೇಳಪ್ಪ ನೀನು ದುಡ್ಡು ಯಾಕೆ ಕೇಳ್ತಿದೀಯ ಎಲ್ರ ಹತ್ರ ಅಧಿಕಾರಿಗಳ ಹತ್ರ ಅಷ್ಟು ಹೇಳಪ್ಪ ನಿಮ್ಗೆ ಯಾರು ಸರ್ ಹೇಳಿದ್ರು ನನಗೆ ಯಾರು ಹೇಳಿ ಈಗ ಕೇಳಿದ್ರು ಅಂತ ನಾನು ಹೇಳ್ತಾ ಇದ್ದೀನಿ ಒಬ್ಬರೇ ಹಾಂ ಸರ್ ನಿಮ್ಮ ಕೇಳಿ ಹಾಂ ಈಗ ನಿಮ್ ಹೆಸ್ರ್ ಹೇಳ್ಕೊಂಡು ಏನ್ ರಮೇಶ್ ಏನ್ ಅಂತ ಹೇಳಿದ್ರಲ್ಲ ತಾವು ಆಯ್ತು ಏನೋ ಹೇಳಿ ಇವಾಗ ನಿಮ್ ಹೆಸ್ರ್ ಹೇಳ್ಕೊಂಡು ನಿಮ್ ಸಮಸ್ಯೆ ಹೆಸ್ರ್ ಹೇಳ್ಕೊಂಡು ಹೇಳಿ ಕೇಳಪ್ಪ ಇಲ್ಲಿ ಯಾವ್ದೇ ಇದನ್ನು ಸಂಘಟನೆ ಹೆಸ್ರ್ ಹೇಳ್ಕೊಂಡು ಯಾವ ಅಧಿಕಾರಿಗಳನ್ನ ದುಡ್ಡು ಕೇಳ ಕೂಡ ಎಲ್ರಿಗೂ ವಾಟಲ್ ನಾಗರಾಜನ್ ಕೋಡಲಿ ಚಂದ್ರಶೇಖರ್ ಅವ್ರಿಗೆ ಟಿ ಎ ನಾರಾಯಣ ಗೌಡ್ರಿಗೆ ಎಲ್ರಿಗೂ ಹೇಳ್ಬೋದು ಎಲ್ಲರೂ ವಸೂಲ್ ಮಾಡ್ತಿದ್ದಾರೆ ಅಂತ ನಿನಗ್ ಗೊತ್ತಾ ನಿನಗ್ ಗೊತ್ತಾ ನಾವ್ ಮಾಡ್ತಾ ಇದೀವಿ ನಿಮ್ಗೆ ಗೊತ್ತಾ ನೀವ್ ಮಾಡ್ತಾ ಇರೋದಕ್ಕೆ ನನ್ಗ ನೀ ಕೇಳದ್ನಲ್ಲ ನನ್ನ ಹತ್ರನೇ ನಾನು ಹತ್ ಸಾವಿರ ಕೇಳಿದೀನಿ ಅಂತ ಹ ಏನ್ ಪ್ರೋಗ್ರಾಮ್ ಯಾವ ಪ್ರೋಗ್ರಾಮ್ ಮಾಡೋದಕ್ಕೆ ನೀನ್ ಅಧಿಕಾರಿಗಳ ಹತ್ರ ಕೀಳಕ್ ಕೇಳ್ತೀರಾ ಹಾಕೊಂಡು ಮಾಡು ಆದ್ರೆ ಇಲ್ಲ ಸಂಘಟನೆ ನೀಸು ಯಾರು ಹೇಳೋರು ನಿನ್ ಪ್ರೋಗ್ರಾಮ್ ಮಾಡು ಅಧಿಕಾರಿಗಳ ಹತ್ರ ವಸೂಲ್ ಮಾಡು ಅಂತ ಹೇಳ್ಬಿಟ್ಟು ಈಗ ನೀ ದೌರ್ಜನ್ಯ ದಬ್ಬಾಲಿಕೆ ಬೆದರಿಕೆ ಏನು ಆಗಿಲ್ಲ ಯಾರಕ್ಕೂ

ಕೆಲಸ ಅಧಿಕಾರಿಗಳಿಗೆ ಪ್ರೋತ್ಸಾಹ ಕೊಡ್ರಿ ನಾವಿಬ್ರು ಸೇರ್ಕೊಂಡು ಹತ್ರ ಸೇರ್ಕೊಂಡು ಹೋಗೋದು ಬೇಕಾಗಿಲ್ವೋ ನಿಮ್ಮಂತವ್ರ ಹತ್ರ ನಿಮ್ಮಂತವ್ರ ಜೊತೆ ಸೇರಿದ್ರೆ ನಮ್ಮಂತವ್ರ ಹೆಸರು ಹೇಳ್ಕೊಂಡು ಇನ್ನೂ ಲೂಟಿ ಮಾಡ್ಬಿಡ್ತೀರಿ ನೀವು ಬಿಟ್ರೆ ಮಾತಾಡಿ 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 ಮಾತಾಡೋದಿಲ್ಲ ಬೆಳಿಗ್ಗೆ ಬರ್ತಾ ಇದೀನಿ ಕಂಪ್ಲೇಂಟ್ ಕೊಡ್ತೀನಿ ಅದೆಲ್ಲಿ ಪ್ರೋಗ್ರಾಮು ತೋರಿಸಿ ಅದೇನ್ ಪ್ರೋಗ್ರಾಮ್ ಮಾಡ್ತೀರಿ ನಾವು ನೋಡ್ತೀವಿ ಸ್ವಲ್ಪ All right. All right.